ಅನ್ಯ ಸಭಾಧ್ಯಕ್ಷರೇ ನಮ್ಮ ಶಾಸಕರು ಕುಂದಾಪುರದ ಶಾಸಕರು ಮೆಟ್ರಿಕ್ ನಮ್ಮಲ್ಲಿ ಕುಂದಾಪುರದಲ್ಲಿ ಕನಿಷ್ಠ ಹದಿನೈದು ಹಾಸ್ಟೆಲ್ಗಳು ಈಗಾಗಲೇ ಇದ್ದಾವೆ ಮನೆ ಅಧ್ಯಕ್ಷರು ಅದರಲ್ಲಿ ಮೆಟ್ರಿಕ್ ಪೂರ್ವ ಎಷ್ಟು ಆರು ಬಾಲಕರದು ಮತ್ತು ಬಾಲಕಿಯರದು ಎಂಟು ಆದರೆ ನಮಗೆ ಪ್ರತಿ ಸತಿ ಅಂದರೆ ಮೆಟ್ರಿಕ್ ಪೂರ್ವದ ಬಾಲಕರ ಸಂಖ್ಯೆ ಎಷ್ಟು ಅರ್ಜಿಗಳು ಬಂದಿದ್ದಾವೆ ಅಂದರೆ ಮೂರ್ನೂರ ಎಪ್ಪತ್ತು ಏಳು ಅರ್ಜಿಗಳು ಬಂದಿದ್ದಾವೆ ಅದರಲ್ಲಿ ನಾವು ಈಗಾಗಲೇ ಮೂರ್ನೂರ ಎಂಬತ್ತೆಂಟು ಎಷ್ಟು ಬಂದಿದ್ದ ಅರ್ಜಿ ಒಷ್ಟ್ರಿಗೂ ಅಕಾಮಿಡೇಷನ್ ಮಾಡುವಂಥ ಕೆಲಸವನ್ನು ಮಾಡಿದ್ವಿ ನಮಗೆ ಸಮಸ್ಯೆ ಆಗ್ತಾ ಇರೋದು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಿಗೆ ಸಮಸ್ಯೆಗಳು ಆಗ್ತಾ ಇದೆ ಅದು ಈಗಾಗಲೇ ನಾವು ಜಿಲ್ಲಾ ಕೇಂದ್ರದಲ್ಲಿ ತಾಲೂಕು ಕೇಂದ್ರಗಳನ್ನೇ ಗುರುತಿಸಿ ಇತಿಹಾಸದೊಳಗೆ ಎಂದೂ ಕೊಡಲಾರದಷ್ಟು ಹಾಸ್ಟೆಲ್ ಅನ್ನು ಒಂದೇ ವರ್ಷ ಒಂದು ನೂರ ಐವತ್ತು ಹಾಸ್ಟೆಲ್ ಎಪ್ಪತ್ತೈದು ಬಾಲಕರದು ಎಪ್ಪತ್ತೈದು ಬಾಲಕಿಯರ ಹಾಸ್ಟೆಲ್ ಇಡೀ ರಾಜ್ಯಾದ್ಯಂತ ಅದು ವಿಶೇಷವಾಗಿ ಜಿಲ್ಲಾ ಕೇಂದ್ರಕ್ಕೆ ಕೊಡುವಂತ ಕೆಲಸವನ್ನು ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷೆ ಈಗ ಅವರು ತಾಲೂಕು ಕೇಂದ್ರದಾಗ ಡಿಮಾಂಡ್ ಇದೆ ಅಲ್ಲಿ ಕನಿಷ್ಠ ನಮಗೆ ಈ ವರ್ಷ ಮೂರ್ನೂರ ನಲವತ್ತು ಅಡಿಷಲ್ ಆಗಿ ಮಕ್ಕಳು ಬಂದಿದ್ದಾರೆ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಆದರೆ ನಮಗೆ ಹಾಸ್ಟೆಲ್ ಅಕಮಡೇಟ್ ಮಾಡಿದ್ದು ನಾವು ಬರೇ ಎಷ್ಟು ಸಾವಿರದ ಐನೂರ ತೊಂಬತ್ತೇಳು ಅಂದ್ರೆ ಎರಡು ಇದನ್ನು ಸೇರಿ ನಮಗೆ ಮೂರ್ನೂರ ನಲವತ್ತು ವಿದ್ಯಾರ್ಥಿಗಳು ಹೆಚ್ಚಿಗೆ ಆಗಿದ್ದಾರೆ ಹಾಸ್ಟೆಲ್ದು ಎಲ್ಲೇ ಅಕಾಮಿಡೇಷನ್ ಮಾಡಕ್ಕಾಗಿಲ್ಲ ನಾವು ವಿದ್ಯಾಸಿರಿಯನ್ನು ಸಾವಿರದ ಐನೂರು ರೂಪಾಯಿ ಈಗ ಹತ್ತು ತಿಂಗಳದ ಅವರ ದುಡ್ಡನ್ನು ಕೊಡುವಂತ ಕೆಲಸವನ್ನು ಒಂದು ಸೆಕೆಂಡ್ ನಾನು ಹೇಳ್ತೀನಿ ಕಂಪ್ಲೀಟ್ ಮಾಡ್ತೀನಿ ವಿದ್ಯಾರ್ಥಿ ನಂತರದ ಹಾಸ್ಟೆಲ್ ಐದು ಹಾಸ್ಟೆಲ್ ಪ್ರಪೋಸಲ್ ಬಂದಿದೆ ಆ ಇಡೀ ಉಡುಪಿ ಜಿಲ್ಲೆಯೊಳಗೆ ಅದು ಕುಂದಾಪುರದೊಳಗೂ ಒಂದು ಹಾಸ್ಟೆಲ್ ಬಂದಿದೆ ಈ ಸತಿ ನಮ್ಮ ಅನುದಾನದ ಲಭ್ಯತೆ ಮೇಲೆ ಎಡಿಷನಲ್ ಹಾಸ್ಟೆಲ್ ಅನ್ನ ನಾವು ಬಜೆಟ್ ನೋಡ ಕೇಳ್ತಾ ಇದ್ದೀವಿ ಅಧ್ಯಕ್ಷರು ಅವರು ಲಾಸ್ಟ್ ಟೈಮ್ ಇಂದ ನಮಗೆ ಬೇಕು ಬೇಕು ಅಂತ ಕೇಳ್ತಾ ಇದ್ದಾರೆ ಮುಂದಿನ ದಿನ ಮಂದೊಳಗ ಲಭ್ಯತೆ ಆದ ಮೇಲೆ ಅವಕಾಶಗಳನ್ನ ಪರಿಶೀಲನೆ ಮಾಡ್ತೀನಿ ಬಾಲಕರ ಮತ್ತು